ಇರಲ್ಲ. ಬಟ್ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಸಿನಿಮಾಲಿ ಈ ಡೈಲಾಗು ಹೇಳಿದೀನಿ ನಾನು. ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ. ಒಂದು ಸ್ಟೇಜ್ ಅಲ್ಲಿ ನಾನ್ ಕರೆಕ್ಟ್ ಆಗಿದ್ದೀನಿ, ಪ್ರಪಂಚ ಸರಿ ಇಲ್ಲ ಅಂತ. ಅದೊಂದು ಸ್ಟೇಜ್ ಮನುಷ್ಯನಿಗೆ, ಒಂದು ಯಂಗ್ ಯಂಗ್ ಏಜ್ ಅಲ್ಲಿ ಬರುತ್ತದು, ನಾನ್ ಕರೆಕ್ಟ್, ಯಾರು ಸರಿ ಇಲ್ಲ ಅಂತ. ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು. ಸ್ವಲ್ಪ ಮೆಚುರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ, ಹೊರಗೆಲ್ಲ ಕರೆಕ್ಟ್ ಆಗಿದೆ ಅಂತ ಶುರು ಆಯ್ತು. ಅದಕ್ಕೊಂದೇ ಸಿನಿಮಾ ಮಾಡಿದೆ. ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ, ನಾನು ಕರೆಕ್ಟ್ ಆಗಿದ್ದೀನಿ, ಎಲ್ಲರೂ ಕರೆಕ್ಟ್ ಆಗಿದ್ದಾರೆ, ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ ಅಂತ. ನನಗೆ ಆಮೇಲೆ ಏನ್ ಹೇಳ್ಬೇಕು ಗೊತ್ತಾಗಿಲ್ಲ, ಸುಮ್ಮನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ. ಅದಾದ್ರ ಮೇಲೂ ಒಂದ್ ಎಲ್ಲೋ ಒಂದು ಶಕ್ತಿ ಇನ್ನೂ ಇದೆ ಕಣ, ನಿನ್ನ ಕೆಲಸ ನೀನ್ ಮಾಡ್ಬೇಕು ಅಂತ ಈ ಸಿನಿಮಾ ಮಾಡಿಸಿದೆ. ಈ ಸಿನಿಮಾ ಮಾಡಿರೋದೇ ನೀವುಗಳು ಮಾತಾಡ್ಬೇಕು ಅಂತ, ನಾನ್ ಮಾತಾಡ್ಬೇಕು ಅಂತಲ್ಲ. ಇಷ್ಟೇ ವಿಷಯ. ಯು ಐ ಆಗಬೇಕು, ಅದೇ ಸಿನಿಮಾ.
Wow
ನೀವೆಲ್ಲರೂ ನಾನು ಆಗ್ಬೇಕು.
wow correct. ನಮ್ಮಲ್ಲಿರುವಂತಹ ನಾನುನ ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ you I cinema sir. ಆದ್ರೂ ಸರ್, ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ? ಇಷ್ಟಿಷ್ಟು ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು? ಉಪ್ಪಿ ಸರ್ ಇಷ್ಟಿಷ್ಟೇ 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 ಕೊಡ್ತೀರಾ. ಇಲ್ಲೂ ಇನ್ನೇ ನೀವು ಬಂದ್ರಿ, ನಿಮ್ ಕಣ್ ಕಾಣಿಸ್ತಾರಷ್ಟು ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್.
ಇನ್ನು ಮುಂದೆ ಬರುತ್ತೆ, ಇನ್ನು ಟ್ರೈಲರ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ, ಎಂಗೇಜ್ಮೆಂಟ್ ಅಲ್ಲಿ ಇಡ್ಬೇಕಲ್ಲ ಇವ್ರನ್ನೆಲ್ಲ.
ಹೌದು ಸರ್. ಏ ಅಲ್ಲ, ಏನ್ ಸರ್ you I ಕತೆ, ಬ್ಯಾಕ್ಗ್ರೌಂಡ್?
ಕತೆ ಬಿಗಿನಿಂಗ್ ಇಂದ ಸೀನ್ ಟು ಸೀನ್ ಇಲ್ಲ. First shot thanks card ಬರುತ್ತೆ, ಅದಕ್ಕೆ ಮುಂಚೆ ಇದು ಬರುತ್ತೆ, ಏನ್ ಹೇಳಿ ಅದು ಯಾವ್ದದು ಸಿಗರೇಟ್ ಸ್ಮೋಕಿಂಗ್ ಇಂಜೂರಿಯಸ್ ಅಂತ
S, ನನ್ನ ಹೆಸರು ಮುಖೇಶ್.
ಹೇಳ್ತೀರಾ?
ಬೇಡ ಸರ್, ಬೇಡ ಸರ್. ಸರ್, ಆದ್ರೆ ನಮ್ಗೊಂದು ಆಸೆ ಇದೆ ಸರ್, ಈ ಒಂದು ವಿಡಿಯೋದಲ್ಲೇ ನೀವು ಲೈಟ್ಸ್, ಫೈರ್, ಸ್ಮೋಕ್, ಆಕ್ಷನ್ ಅಂತ ಹೇಳ್ತಾರಲ್ಲ ಸರ್, ಅದು ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ. ಉಪ್ಪಿ ಸರ್ ಆಕ್ಷನ್ ಹೇಳೋದೇ ಒಂದು ಮಜಾ ಸರ್. ಪ್ಲೀಸ್ ಅಭಿಮಾನಿಗಳಿಗೋಸ್ಕರ.
Sound, start camera, action.
Sir ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ, ನಾನು ಜಾಸ್ತಿ ಕೇಳಲ್ಲ. ಆದ್ರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳಕ್ಕೆ. ಆದ್ರೆ ಅದಕ್ಕಿಂತ ಮುಂಚೆ ಫೋಟೋ ಅಂತ ತಗೊಂಬೋಣ ಸರ್.
ಓ ಖಂಡಿತ ಖಂಡಿತ.
ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ ಟು ಬರ್ಬೇಕು ಅಂತ, ಅದಕ್ಕೊಂದು ಓಂಕಾರ ಇಲ್ಲಿಂದ ಹಾಕ್ಬಿಡೋಣ ಒಂದ್ ಸಣ್ಣದಾಗಿ. ನೀವು ಇನ್ನೊಂದ್ಸಲಿ ಆಕ್ಷನ್ ಹೇಳಿದ್ರೆ ಸತ್ಯ ನಡ್ಕೊಂಡ್ ಬರ್ತಾರೆ.
ಈಗ ಅವ್ರೊಂದು ಮಾತು ಹೇಳಿದ್ರು, ಎಕ್ಸ್ಪೆಕ್ಟ್ the unexpected ಅಂತ.
ಹಾ,
ನಾನೊಂದು ಹೇಳಿದ್ದೆ, expectation is injurious to health ಅಂತ.
ಅಯ್ಯಯ್ಯೋ
ಸೊ ಅದಾಗುತ್ತದು, ಆದಾಗ ಆಗ್ಬೇಕಾದ್ರೆ ಆಗುತ್ತದು.
ಅಯ್ಯಯ್ಯೋ ಸರ್, ಅಟ್ಲೀಸ್ಟ್ ಆಕ್ಷನ್ ಹೇಳಿದ್ರೆ ನಮ್ ಸತ್ಯ ನಡ್ಕೊಂಡ್ ಬರ್ತಾರೆ ಸರ್. ಒಂದು ಫೋಟೋ ತಗೊಂಬೋಣ sir.
Action Shivanna entry.
I love
Love you, you must love me.
ಇಬ್ರು ಹೀರೋಗಳು ಇಷ್ಟು ಲವ್ ಮಾಡೋದು ನಾವು ಫಸ್ಟ್ ಟೈಮೇ ನೋಡೋದು. ಬರೀ ಇವರಲ್ಲಿ ಮಾತ್ರ ನಮ್ಗೆ ಆ ಪ್ರೀತಿ ಯಾವಾಗ್ಲೂ ಕಾಣೋದು. ಸರ್, ನೀವು Uppi sir, and I request Allu Aravind sir to please join us on stage. ಒಂದು ಫೋಟೋ ಆಪರ್ಚುನಿಟಿ ಆಗ್ಬಿಡ್ಲಿ ಪ್ಲೀಸ್
Sir ಬನ್ನಿ ಸರ್, ಬನ್ನಿ, ಪ್ಲೀಸ್ ಕಮ್.
ಸರ್. ಪ್ಲೀಸ್ ಬನ್ನಿ ಸರ್. ರಂಗನಾಥ್ ಸರ್,